ಸರಿಹಾದೀತು ವಿಷ್ಣು ಅವತಾರ ಸಂಪೂರ್ಣ. ಆ ಟೈಮ್ಗೆ ವಿಷ್ಣು ಅವತಾರ ಅನ್ನೋದು ಸಂಪೂರ್ಣ ಆಗುತ್ತೆ ಅಂತ ತಿಳಿಸ್ತಾರೆ. ಪಶ್ಚಿಮಕ್ಕೆ ತೊಲಗುವುದು ಪುಣ್ಯವುಳ್ಳವರೆಲ್ಲ. ನಮಸ್ಕಾರ ವೀಕ್ಷಕರೇ, ಅಗ್ನಿ ಪ್ರಳಯದಲ್ಲಿರುವಂಥ ಎಷ್ಟೋ ವಿಷಯಗಳು ಓದ್ತಾ ಓದ್ತಾ ನಾನು ತುಂಬಾನೇ ತಿಳ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ನಷ್ಟು ವಿಷಯಗಳನ್ನ ತಿಳಿಸ್ತಾ ತಿಳಿಸ್ತಾ ಅದರಲ್ಲಿ ಜಾಸ್ತಿ ಅಧ್ಯಯನ ನಾನು ಮಾಡ್ತಾ ಇದ್ದೀನಿ ಅಂದ್ಕೊಳ್ತೀನಿ. ನಿಮಗೆ ಇದರಲ್ಲಿ ಕೆಲವಷ್ಟು ಗೂಢಾರ್ಥಗಳು ಗೊತ್ತಾಗಿದ್ದರೆ ದಯವಿಟ್ಟು ನಮಗೂ ತಿಳಿಸುವಂಥ ಪ್ರಯತ್ನ ಮಾಡಿ. ನಾನು ಇದರಿಂದ ತಿಳ್ಕೊಂಡು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ಇವತ್ತು ಇನ್ನೂ ಎಷ್ಟೋ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊನ್ನೆ ಕೂಡ ಒಂದು ಪ್ರೋಗ್ರಾಮಲ್ಲಿ ತಿಳಿಸಿದ್ದೆ ಅನ್ಕೋತೀನಿ. ವಾಲಿಯ ಭಂಡಾರ ಹಂಪೆನಲ್ಲಿ ಇದೆ. ಎಂತಕ್ಕೆ ಅಂದರೆ ಹನುಮಂತ, ಸುಗ್ರೀವ, ವಾಲಿ ಇವರೆಲ್ಲ ಇದ್ದಿದ್ದು ಕರ್ನಾಟಕದ ಪೋರ್ಷನ್ನಲ್ಲಿ. ಅವರಿದ್ದಂಥ ಜಾಗ ಹಂಪೆ ಸುತ್ತಮುತ್ತ. ಆ ಜಾಗದಲ್ಲಿ ದೊಡ್ಡ ಮಟ್ಟದ ಭಂಡಾರ ಇದೆ. ಕಾರಣ ಕೃಷ್ಣದೇವರಾಯರು ಕೂಡ ಆ ಜಾಗದಲ್ಲಿ ಆ ಭಂಡಾರನ ಒದಗಿಸಿಟ್ಟಿದ್ರು ಅಂತ ಎಷ್ಟೋ ಅಲ್ಲೋದ್ರೆ ನಿಮಗೆ ಗೊತ್ತಾಗುತ್ತೆ. ಹಂಪೆ ಸರೌಂಡಿಂಗಲ್ಲಿ ಈ ವಿಷಯಗಳನ್ನ ಚರ್ಚೆ ಮಾಡ್ತಾನೆ ಇರ್ತಾರೆ. ಆ ಭಂಡಾರ ಆಚೆ ಬರೋ ಟೈಮ್ಗೆ ಬಸವಣ್ಣ ಬರ್ತಾನೆ ಕೇಳಿರಣ್ಣ ಅಂತ ಲಾಸ್ಟ್ ಟೈಮ್ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ತಿಳಿಸಿದ್ದೀನಿ. ಇನ್ನು ಅದ್ರ ಮುಂದಿನ ವರ್ಷ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಆದಿಯ ಪರವಲ್ಲದೆ ಸುಳ್ಳಿನ ಕೇಡು ಮಾತುಗಳಲ್ಲವೋ ಪರವಾದಿಯ ಮಸ್ತಕ ಶೂಲವು. ಆ ಮಹಾಗಿರಿಯ ಪರ್ವತಗಳಲ್ಲೇ ಕಿಕ್ಕಿರಿದು ದಾಮ ದೋಮ ಬೇಗೆ ಹಡರಿ ಹೇಮಾದ್ರಿಗಳು ಎಲ್ಲ ಹಾರಿ ಸಾರುತ್ತಿದೆ ಮುಂದೆ ಶರಣ ಬಸವನ ಅವತಾರ. ಹೇಮಾದ್ರಿ ಬೆಟ್ಟ ಸರೌಂಡಿಂಗಲ್ಲಿ ಪರ್ವತಗಳಲ್ಲಿ ಜನ ಕಿಕ್ಕಿರಿದು ತುಂಬ್ತಾರೆ. ದಾಮ ದೋಮ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಭಂಡಾರ ಸಿಗುತ್ತೆ ಅಂದರೆ ಜನ ಎಲ್ಲಿ ಬಿಡ್ತಾರೆ ಹೇಳಿ? ಎಲ್ಲಾದರೂ ಸರಿ ಹೋಗಿ ನುಗ್ಗಿ ಎತ್ಕೊಂಬರೋಣ ಅಂತ ಜನ ನೋಡ್ತಾರೆ. ಅಂಥ ಭಂಡಾರ ಅನ್ನೋದು ಹಂಪಿನಲ್ಲಿ ಇದೆ ಅಂತ ಹೇಳ್ತಾರೆ. ಅದು ಯಾವ ರೀತಿ ಭಂಡಾರ, ಇಲ್ಲ ಚಿನ್ನದ ಭಂಡಾರನ ಇಲ್ಲ ಜ್ಞಾನದ ಭಂಡಾರನ, ನಾವು ಅದನ್ನು ಅಧ್ಯಯನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಅಂಥ ವಿಷಯಗಳನ್ನ ಅಧ್ಯಯನ ಮಾಡ್ತಾ ಇರೋರು ಇದ್ದಾರೆ, ಅವ್ರ ಹತ್ರನೂ ಚರ್ಚೆ ಮಾಡೋಣ, ಮುಂದಿನ ದಿನಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ನಿಕ್ಷೇಪ ಮಾಡಿ ನಿಧಾನ ಜ್ಞಾನಗಳನ್ನೆಲ್ಲ ಬಚ್ಚಿಟ್ಟರೆ ಕೇಡು ಕುಣಿದಾವು ವೆಚ್ಚ ಮಾಡದೆ ಗಳಿಸಿದ ವ್ಯಾಪಾರ ಪರದಲ್ಲಿ ಆಶ್ಚರ್ಯ ಶರಣಾಗುವುದು ನಂದನದ ವೀಷ ನರಪ್ರಳಯ. ಪ್ರಳಯ ಆ ಟೈಮ್ಗೆ ಆಗುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅಲ್ಲಿಂದ ನಾವು ಏನೇ ತಗೊಬಂದರೂ ಅದನ್ನು ಬಚ್ಚಿಡೋ ಅಷ್ಟೊತ್ತಿಗೆ ಪ್ರಳಯ ಬಂದು ನಮ್ಮನ್ನ ಕರ್ಕೊಂಡು ಹೋಗೋ ದಿನಗಳು ಬರುತ್ತೆ. ಪಶ್ಚಿಮಕ್ಕೆ ತೊಲಗುವುದು ಪುಣ್ಯವುಳ್ಳವರೆಲ್ಲ ಒಂಟಿಯ ಮೇಲೆ ವಜ್ರಗಳ ಏರಿ ಬರುತ್ತಾನೆ ಬಂಟ ನಾನೆಂಬ ಅಹಂಕಾರವೀರೆ ಎಂಟೆಂಟು ದಿಕ್ಕಿನೊಳಗೆಲ್ಲ ಅಳಿವು ಮುಂದೆ ಸಂತೈಸವು ವರರಿಲ್ಲವು ಕದನವಿಟ್ಟು ಗುರುವು ಅದಲು ವಾಸಮಯಕ್ಕೆ ನದಿಹೊಕ್ಕ ನಾರಾಯಣಪುರಕ್ಕೆ ಎದೆಹೆದೆಯೇ ಎರಡನ್ನು ಕಟ್ಟಿಸಿದನು ಜೋಡಿಸಿಕೊಳ್ಳಿ ಕುರುಹು ಪ್ರಭುರಾಯ ಬರುತ್ತಾನೆ.
ಇದನ್ನೆಲ್ಲ ಜೋಡಿಸ್ಕೊಳ್ಳಿ, ಪ್ರಭುರಾಯ ಯಾವಾಗ ಬರ್ತಾನೆ ನಿಮಗೆ ಅರ್ಥ ಆಗುತ್ತೆ ಅಂತ ಇವ್ರು ತಿಳಿಸ್ತಾರೆ. ನಿಕ್ಷೇಪ ಮಾಡಿ ನಿಧಾನ ಧಾನ್ಯಗಳನ್ನೆಲ್ಲ ಬಚ್ಚಿಟ್ಟರೆ ಕೇಡು ಕುಣಿದಾವು ವೆಚ್ಚ ಮಾಡದೆ ಗಳಿಸಿದ ವ್ಯಾಪಾರ ಪರದಲ್ಲಿ ಆಶ್ಚರ್ಯ ಶರಣಾಗುವುದು. ನಂದನದ ವೀಷ ನರಪ್ರಳಯ, ಆ ಪ್ರಳಯ ಬರೋ ಟೈಮ್ಗೆ ಬಚ್ಚಿಟ್ಟಿದ್ದನ್ನು ಕೂಡ ಕಳ್ಕೊಳ್ಳುವಂಥ ದಿನಗಳು ಬರುತ್ತೆ. ನಿಕ್ಷೇಪಗಳನ್ನ ಎಲ್ಲಿ ಎತ್ತಿಡಬೇಕು, ಯಾವ ಜಾಗ ಸೇಫು ಅಂತ ಕಂಡುಹಿಡ್ಕೊಳ್ಳಿ ಅಂತ ಇವ್ರು ತಿಳಿಸ್ತಾರೆ. ಪಶ್ಚಿಮಕ್ಕೆ ತೊಲಗುವುದು ಪುಣ್ಯವುಳ್ಳವರೆಲ್ಲ, ಎಲ್ಲ ಪಶ್ಚಿಮ ದಿಕ್ಕಿಗೆ ಬರ್ತಾರೆ ಪುಣ್ಯ ಮಾಡಿದವರು ಅಂತ ತಿಳಿಸ್ತಾ ಇದ್ದಾರೆ. ಪೂರ್ವ ದಿಕ್ಕಿನಿಂದ ಎಲ್ಲ ಪಶ್ಚಿಮ ದಿಕ್ಕಿಗೆ, ಉತ್ತರ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನೆಡೆಗೆ ಜನ ಬರೋದಕ್ಕೆ ಶುರು ಮಾಡ್ತಾರೆ. ಒಂಟಿಯ ಮೇಲೆ ವಜ್ರಗಳು ಹೇರಿ ಬರುತ್ತಾನೆ. ಈಗ ಲಾಸ್ಟ್ ಹೇಳಿರೋ ಪ್ರೋಗ್ರಾಮಲ್ಲೂ ಭಂಡಾರ ಅನ್ನೋದು ಒಂದು ಸಿಗುತ್ತೆ ಅಂತ ಹೇಳಿದ್ರು. ಅಂತ ಭಂಡಾರಗಳಲ್ಲಿರುವಂಥದ್ದನ್ನೆಲ್ಲ ಒಂಟೆಗಳ ಮೇಲೆ ವಜ್ರಗಳನ್ನ ಇಟ್ಕೊಂಡು ಬರ್ತಾರೆ. ಬಂಟ ನಾನೆಂಬ ಅಹಂಕಾರವಿಹಿರೆ, ನಾನೇ ಬಂಟ ಎಲ್ಲರನ್ನು ಕಾಯೋದಿಕ್ಕೆ ಅನ್ನೋ ರೀತಿ ಆಗಿನ ಪರಿಸ್ಥಿತಿ ಇರುತ್ತೆ. ಎಂಟು ದಿಕ್ಕಿನಲ್ಲೂ ಅಳಿವು ಅನ್ನೋದಿರುತ್ತೆ. ಮುಂದೆ ಸಂತೈಸುವವರು ಯಾರೂ ಇರೋದಿಲ್ಲ. ನಮಗೆ ಕಷ್ಟ ಬಂದಾಗ ಸಂತೈಸೋರು ಯಾರೂ ಇರೋದಿಲ್ಲ. ಬಂಟನ ಮಾತ್ರ ನಂಬ್ಕೊಳ್ಳುವಂಥ ದಿನಗಳು ಕೂಡ ಬರುತ್ತೆ. ಕದನಗಳು ನಡೆಯುತ್ತೆ, ನಾರಾಯಣನ ಮೊರೆ ಹೋಗ್ಬೇಕಾಗತ್ತೆ. ಈ ಥರದ್ದು ಎಷ್ಟೋ ಗೂಢಾರ್ಥಗಳನ್ನ ಅವರು ತಿಳಿಸಿದ್ದಾರೆ. ಇದನ್ನೆಲ್ಲ ಜೋಡಿಸಿ ಕೊಳ್ಳಿ, ಕುರುಹು ಪ್ರಭುರಾಯ ಬರ್ತಾನೆ. ಇದು ನಿಮಗೆ ಕುರುಹು ಅನ್ನೋದು ಇದೆಲ್ಲ ಯಾವಾಗ ನಡೆಯುತ್ತೆ ಅನ್ನೋದಕ್ಕೆ ಆ ಟೈಮ್ಗೆ ಪ್ರಭುರಾಯ ಬರ್ತಾನೆ ಅಂತ ಇವ್ರು ತಿಳಿಸ್ತಾರೆ. ಅಮರಗಣಗಳಿಗೆ ಅಮರತ್ವವಾದೀತು ಯಮಭೂತಾದಿಗಳು ನಮಃ ಶಿವಾಯ ಭಜಿಸ್ಯಾರು. ಅಮರಗಣಗಳಿಗೆ, ಈಗ ಯೋಗಿಗಳಿಗೆ, ಸನ್ಮಾರ್ಗದಲ್ಲಿ ಹೋಗ್ತಾ ಇರೋರಿಗೆ ಅಮರತ್ವ ಅನ್ನೋದು ಸಿಗುತ್ತೆ. ಯಮಭೂತಾದಿಗಳು ನಮಃ ಶಿವಾಯ ಭಜಿಸ್ಯಾರು. ಯಮರು ಭೂತಾದಿಗಳು ಎಲ್ಲರೂ ನಮಃ ಶಿವಾಯ ಅಂತ ಹೇಳ್ತಾರೆ. ಅಮೃತ ಆಹಾರವು ಬಿಟ್ಟು ಗೋಮಯ ಭುಂಜಿಸ್ಯಾರು. ನಮಗೆ ಅನ್ನ ಇದೆಲ್ಲ ಬೇಡ, ಅಮೃತನೇ ಬಿಟ್ಬಿಡ್ತಾರೆ. ಗೋಮಯ ಹಸುವಿನ ಗಂಜಲನ ಕುಡಿಯೋದಕ್ಕೆ ಶುರು ಮಾಡ್ತಾರೆ. ಸಮಸ್ತ ಭಕ್ತರು ಎಲ್ಲ ತನುತಲಿದೆ ಪಲ್ಲಿ. ಭೂಮಿ ಇಬ್ಬಾಗವಾಗಿ ದಾಮ ಧೂಮರವೆದ್ದು ಸೋಮ ಸೂರ್ಯರು ಮುಂದೆ ಸೂತ್ರ ತರತರ ನಡುಗಿ ಗ್ರಾಮಿಕಾಳ ರಾತ್ರಿ ಇಲಿಯೆಗ್ಗಣ ಉಚ್ಚರಿಸಿಯಾವು ಏಮಾದ್ರಿ ವರಪಯಣವೆನುತಲಿದೆ ಪಲ್ಲಿ. ಭೂಮಿ ಇಬ್ಬಾಗವಾಗುತ್ತೆ, ದಾಮ ಧೂಮರಗಳು ಎದ್ದೊಳುತ್ತೆ, ಸೋಮ ಸೂರ್ಯರು ಬರ್ತಾರೆ. ಆ ಟೈಮ್ಗೆ ಗ್ರಾಮಿಕಾಳ ರಾತ್ರಿ ಇಲಿ ಹೆಗ್ಗಣಗಳು ಜಾಸ್ತಿ ಆಗುತ್ತೆ, ಇಂಥದ್ದೆಲ್ಲ ನಡೆಯುತ್ತೆ. ಇದನ್ನೆಲ್ಲ ಜೋಡಿಸ್ಕೊಳ್ಳಿ, ನಿಮಗೆ ಕುರುಹು ಸಿಗುತ್ತೆ ಅಂತಲೇ ಇವರು ಬರೆದಿರೋದು. ಗಿರಿಗಹ್ವರಗಳು ಪೊಕ್ಕು ತರಗೆಲೆಗಳ ಮೆದ್ದು ಸರ್ವರ ಕುರುಹು ಪಲ್ಲೆಟಸ್ಯಾವು. ಕೆಲವೊಂದು ವಿಷಯಗಳನ್ನ ತೆಲುಗು ವರ್ಡ್ಗಳನ್ನ ಬಳಸಿ ಕೂಡ ಇವರು ಬರೆದಿದ್ದಾರೆ. ವರಕರುಣ ಹೇಳುವರು ಸರುಕಲಾಯಿ ಬಂತು ಗುರುಕರ್ತವಾದಿಗಳೆಲ್ಲ ಅಳಿವು ಎನ್ನುತ್ತಲಿದೆ ಪಲ್ಲಿ.
ಪಲ್ಲಿ ಅಂದ್ರೆ ಎಷ್ಟೋ ಊರುಗಳನ್ನ ಇವರು ಪಲ್ಲಿ ಅಂತ ಕರೀತಾರೆ. ಆಗಿನ ಕಾಲಕ್ಕೆ ಹಳ್ಳಿಗಳನ್ನ ಪಲ್ಲಿ ಅಂತ ಕರೀತಾ ಇದ್ರು. ಆ ವಿಷಯದ ಬಗ್ಗೆ ಹೇಮಾದ್ರಿ ಪಯಣವೇನುತ್ತಲಿದೆ ಪಲ್ಲಿ, ಹೇಮಾದ್ರಿ ಬೆಟ್ಟ ಈಗ್ಲೂ ನಮಗೆ ಎಷ್ಟೋ ಜನ ಗೊತ್ತಿರ್ಬೋದು ಹೇಮಾದ್ರಿ ಬೆಟ್ಟದ ಬಗ್ಗೆ. ಆ ಜಾಗದಲ್ಲಿರುವಂಥ ಒಂದು ಹಳ್ಳಿ ಬಗ್ಗೆ ಇವರು ತಿಳಿಸ್ತಾ ಇದ್ದಾರೆ. ಅಲ್ಲಿ ಕುರುಹುಗಳು ಅನ್ನೋದಿದೆ, ಹುಡುಕಿ ಅಂತ ತಿಳಿಸ್ತಾ ಇದ್ದಾರೆ. ಆ ಕುರುಹುಗಳನ್ನ ಹುಡ್ಕೋ ಪ್ರಯತ್ನ ಎಲ್ಲರೂ ಕೂಡ ಮಾಡಬೇಕಾಗತ್ತೆ. ಕೊನೆಗೆ ಹಂಪಿ ಅನ್ನೋದು ರಾಜಧಾನಿ ಆಗುತ್ತೆ ಅಂತ ಎಷ್ಟೋ ವಚನಗಳಲ್ಲಿ ಎಷ್ಟೋ ಕಾಲಜ್ಞಾನಿಗಳು ಬರೆದು ಬಿಟ್ಟಿದ್ದಾರೆ. ಸೌತ್ ಇಂಡಿಯಾದಲ್ಲಿ ಹಂಪಿ ಭಾರತದ ರಾಜಧಾನಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಬರೆದಿದ್ದಾರೆ. ಕಾರಣ ಇವರು ಇಲ್ಲಿ ಇಷ್ಟೊಂದು ವಿಷಯಗಳಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ವಾಲಿಯ ಭಂಡಾರ ಅನ್ನೋದಲ್ಲಿದೆ, ಆ ಭಂಡಾರ ಆಚೆ ತೆಗೆಯುವಂಥ ದಿನ ಬರುತ್ತೆ. ತೆಗೆಯೋ ಟೈಮ್ಗೆ ಅಲ್ಲಿಗೆ ಬಸವಣ್ಣ ಬರ್ತಾನೆ. ಒಂಟೆ ಮೇಲೆ ಆ ಭಂಡಾರದ ರಾಶಿನಲ್ಲಿ ವಜ್ರಗಳನ್ನ ಏರ್ಕೊಂಡು ಹೋಗಿ ಯಾರಿಗೆ ಸೇರಬೇಕು ಏನೇನನ್ನ ಅದನ್ನ ಸೇರಿಸೋ ಕೆಲಸ ಮಾಡ್ತಾನೆ. ಹೇಮಾದ್ರಿ ಬೆಟ್ಟ ಗಿರಿಗಹ್ವರಗಳೆಲ್ಲ ಪೊಕ್ಕು ತರಗೆರೆಗಳ ಮೆದ್ದು ಸರ್ವರು ಕುರುಹು ಪಲ್ಲಟೆ ಸಾವು. ವರಕರುಣ ಹೇಳುವರು ಸರುಕಲಾಯಿ ಬಂತು ಗುರುಕರ್ತವಾದಿಗಳೆಲ್ಲ ಹಳಿವು ಏನುತ್ತಲಿದೆ ಪಲ್ಲಿ. ಆ ಹಳ್ಳಿನಲ್ಲಿರುವಂಥ ವಿಷಯಗಳನ್ನ ಇವರು ತಿಳಿಸ್ತಾರೆ. ಸರಿಹಾದೀತು ವಿಷ್ಣು ಅವತಾರ ಸಂಪೂರ್ಣ. ಆ ಟೈಮ್ಗೆ ವಿಷ್ಣು ಅವತಾರ ಅನ್ನೋದು ಸಂಪೂರ್ಣ ಆಗುತ್ತೆ ಅಂತ ತಿಳಿಸ್ತಾರೆ. ಇಲ್ಲಿ ನಾವು ಹುಡುಕ್ತಾ ಇದ್ದೀವಲ್ಲ, ಕಲ್ಕಿ ಅವತಾರ ಬರುತ್ತೆ ಆಗುತ್ತೆ ಕೆಲವಷ್ಟು ವಿಷಯಗಳು ಅಂತ, ಅದು ವಿಷ್ಣು ಅವತಾರ ಅನ್ನೋದು ಎಲ್ಲರಿಗೂ ಗೊತ್ತು. ಕಲ್ಕಿ ಅವತಾರ, ಆ ಅವತಾರದ ಬಗ್ಗೆ ಕೂಡ ಇವರು ಮೆನ್ಷನ್ ಮಾಡಿ ತಿಳಿಸ್ತಾರೆ. ಆ ಟೈಮ್ಗೆ ಸರಿಹಾದೀತು ವಿಷ್ಣು ಅವತಾರ ಸಂಪೂರ್ಣ, ಶರಭನ ಅವತಾರ ಎನ್ನುತ್ತಲಿದೆ ಪಲ್ಲಿ. ಶರಭನ ಅವತಾರದಲ್ಲಿ ಬಂದು ಆ ಟೈಮ್ಗೆ ಇಲ್ಲಿ ಅದನ್ನ ಎಂಡ್ ಮಾಡ್ತಾರೆ ಅಂತ ತಿಳಿಸ್ತಾರೆ. ನಾವು ಇಷ್ಟು ದಿನ ಕೇಳಿರೋದು ಶರಭನ ಅವತಾರ, ಶಿವನ ಅವತಾರ. ಶಿವ ಸಿಂಹಾವತಾರದಲ್ಲಿ ಹಾರುವಂತ ಒಂದು ಪಕ್ಷಿಯ ರೆಕ್ಕೆಗಳಿರುವಂಥ ಅವತಾರ, ಆ ರೀತಿ ಒಂದು ಅವತಾರ. ಈಗ ಆಲ್ರೆಡಿ ಎಷ್ಟೋ ಕಲ್ಕಿ ಫೋಟೋಗಳಲ್ಲಿ ನೋಡಿದ್ದೀವಿ, ಕುದುರೆಗೆ ಹಾರುವ ರೆಕ್ಕೆಗಳಿರುತ್ತೆ, ಅದ್ರ ಮೇಲೆ ಕೂತಿರುವಂಥ ವಿಷ್ಣು, ನರಸಿಂಹ ಅವತಾರ ಎಲ್ಲನೂ ಸೇರಿ ಶರಭಾವತಾರ ರೂಪದಲ್ಲಿ ವಿಷ್ಣುವಿನ ಎಂಡ್ ಅನ್ನೋದು ಆಗುತ್ತೆ, ಸಂಪೂರ್ಣ ಆಗುತ್ತೆ ಅಂತ ಇವ್ರು ತಿಳಿಸ್ತಾರೆ. ಕಲ್ಕಿ ಅವತಾರದ ಫೋಟೋಗಳಲ್ಲೂ ತುಂಬಾ ಜನ ಅದೇ ರೀತಿ ಹಾಕಿದ್ದಾರೆ. ಎಲ್ಲಿಂದ ಡೀಟೇಲ್ಸ್ ಸಿಕ್ತು ಗೊತ್ತಿಲ್ಲ, ಬಟ್ ಕುದುರೆ, ಹಾರುವ ಕುದುರೆ ಹಾಕಿದ್ದಾರೆ. ಅದ್ರ ಮೇಲೆ ಕೂತಿರುವಂತ ಕಲ್ಕಿ ಭಗವಾನ್, ನರಸಿಂಹಾವತಾರ ಎರಡು ಸೇರಿಸಿದ್ರೆ ಶರಭಾವತಾರನೇ ಸೂಚಿಸುತ್ತೆ. ಅದನ್ನ ಇವರು ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದಾರೆ. ಮೂರು ಮೂಲೆಗೆ ಕೂಡಿ ಮಾರಹರ ನಿಳಿದಾನು, ನೀರು ಪೂರ್ವ ಪ್ರಮಾಣದ ನೆಲೆಗೆ ನಿಂತಾವು, ವಾದಿಗಳೆಲ್ಲ ಒಮ್ಮಿ ಹಾಗಿ ಆರಿ ಬತ್ಯಾವು, ಗುರು ತೋರ್ಯಾನು ಆಗ ಕೃಪೆಯನ್ನು ಎಲುತ್ತಿದೆ ಪಲ್ಲಿ. ಮೂರು ಮೂಲೆಗೆ ಕೂಡಿ ಮಾರಹರ ನಿಳಿದಾನು, ಮೂರು ಮೂಲೆಯಾದಂಥ ಭೂಪ್ರದೇಶಗಳಲ್ಲಿ ಆ ಹರನ ಒಂದು ಸ್ವರೂಪ ಇಳಿಯುತ್ತೆ. ನೀರು ಪೂರ್ವ ಪ್ರಮಾಣದ ನೆಲೆಗೆ ನಿಂತ್ಯಾವು. ಇವರು ತಿಳಿಸಿರೋದು ನಾವು ಕೆಲವಷ್ಟು ಇದರಲ್ಲಿ ನಿಮಗೂ ತಿಳಿಸಿದ್ವಿ ಅನ್ಕೊಳ್ತೀನಿ. ಏನಂದ್ರೆ ಪೂರ್ವ ಭಾಗದಿಂದ ಸುನಾಮಿಗಳು ಬರುತ್ತೆ, ದೊಡ್ಡ ಮಟ್ಟದ ಎತ್ತರವಾದ ಅಲೆಗಳು ಉಕ್ಕುತ್ತೆ ಸಮುದ್ರದಲ್ಲಿ. ಅಂಥ ಅಲೆಗಳಿಂದ ಸಮುದ್ರದ ಭೂಭಾಗಗಳು ಎಷ್ಟೋ ಮುಳುಗೋಗುತ್ತೆ. ಈಗ ಅಚ್ಯುತಾನಂದ ದಾಸ್ ಅವರು ಕೂಡ ತಿಳಿಸಿದ್ರು, ಆ ಕಡೆ ಇರುವಂಥ ಪೂರಿ ಜಗನ್ನಾಥ ದೇವಸ್ಥಾನ ಮುಳುಗುತ್ತೆ, ಇನ್ನು ಮಧುರೈ ಕಡೆ ಈ ಕಡೆ ಮೀನಾಕ್ಷಿ ದೇವಸ್ಥಾನ ಮುಳುಗುತ್ತೆ, ಎಷ್ಟೋ ದೇವಸ್ಥಾನಗಳು ಮುಳುಗುತ್ತೆ, ತಿರುಪತಿನ ಕೂಡ ಕೆಲವಷ್ಟು ದಿನಗಳ ಕಾಲ ಮುಚ್ತಾರೆ ಅಂತ ಎಲ್ಲ ತಿಳಿಸಿದ್ರಲ್ಲ. ಅಂಥ ದಿನಗಳು ಸಮುದ್ರದ ಮಟ್ಟ ಅನ್ನೋದು ಜಾಸ್ತಿ ಆಗುತ್ತೆ. ಆ ಜಾಸ್ತಿಯಾಗಿ ಮತ್ತೆ ಆ ಪ್ರಮಾಣ ನೆಲೆಗೆ ನಿಲ್ಲುತ್ತೆ, ಒಂದು ಲೆವೆಲ್ಗೆ ಬಂದು ನಿಲ್ಲುತ್ತೆ. ಆ ಟೈಮ್ಗೆ ಗುರು ತನ್ನ ಕೃಪೆನ ತೋರಿಸ್ತಾನೆ, ಕೇಳಿ. ಶರಣರ ದಂಡು ಎದ್ದೀತು ಕರುಣ ಕೃಪೆಗಳ ಪಡೆದು, ವರುಣ ವಾಯು ಕುಬೇರ ಈಶಾನ್ಯ ಮುಂದೆ ಶರಣರಿಗೆ ದಂಡು ಎನ್ನುತ್ತಲಿದೆ ಪಲ್ಲಿ. ಪಲ್ಲಿ ಅನ್ನೋ ಒಂದು ಇಲ್ಲಿ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ತಿಳಿಸ್ತಾರೆ. ಹಳ್ಳಿ ಅಂತ ನಾನು ಅನ್ಕೊಂಡಿದ್ದೀನಿ ತೆಲುಗುನಲ್ಲಿ, ಪಲ್ಲಿ ಕನ್ನಡದಲ್ಲಿ ಏನಾದರೂ ಗೂಢಾರ್ಥ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ ಅಷ್ಟೇ ಎಂದು ತಿಳ್ಕೊಬೇಕು ಅದ್ರ ಬಗ್ಗೆನೂ. ಅವರು ತಿಳಿಸ್ತಾ ಇರೋದು ಆ ಟೈಮ್ಗೆ, ಇದೆಲ್ಲ ನಡೆಯೋ ಟೈಮ್ಗೆ ಶರಣರ ದಂಡು ಬಂದು ಕೃಪೆ ಅನ್ನೋದನ್ನ ತೋರುತ್ತೆ. ಸತ್ಯ ನಡೆ ನುಡಿಯು ಭಕ್ತರಿಗೆ ರಾಜ್ಯ ಪದ ಕ್ಷತ್ರಿ ಬ್ರಾಹ್ಮಣ ವೈಶ್ಯ ಶೂದ್ರ ಎಲ್ಲ ಅಡಗೀತು. ಆ ಟೈಮ್ಗೆ ನಾನು ಶೂದ್ರ, ನಾನು ಕ್ಷತ್ರಿಯ, ನಾನು ಬ್ರಾಹ್ಮಣ ಅನ್ನೋದೆಲ್ಲ ಹೊರಟೋಗುತ್ತೆ. ಆಗ ಎಲ್ಲರಿಗೂ ಸಿಗೋದು ಒಂದೇ, ಸತ್ಯ ಮತ್ತೆ ಭಕ್ತಿಯ ನಡೆ ಅನ್ನೋದು ಸಿಗುತ್ತೆ ಅಂತ ಇವರು ಇವ್ರ ವಚನಗಳ ಮೂಲಕ ತಿಳಿಸಿದ್ದಾರೆ. ಇನ್ನೊಂದು ಮಾತು ಹೇಳ್ತಾರೆ, ಇತ್ತ ಸೇರುವವರಿಗೆ ಸತ್ಪದವಿಗಳು ಮರ್ತ್ಯಾದ ನುಡಿಗಣವು ಪಲ್ಲಟವಾಯಿತು ಎನ್ನುತ್ತಲಿದೆ ಪಲ್ಲಿ. ಭಾಷೆಯುಳ್ಳವನು ತಾ ದೇಶದೊಳು ಅಂಜದೆ ಸೂರಿಸಾರಿದಾನು ಬರದಿಂದ ಜನಕ್ಕೆಲ್ಲ ದೇಶೊಳದಿಕ್ಕ ಕೊಡಕ್ಕೆಲ್ಲ ಬಸವ ಪ್ರಭು ತಾನು. ಇಲ್ಲಿ ಒಂದು ಮಾತನ್ನ ತಿಳಿಸ್ತಾರೆ, ಬಸವಣ್ಣವರು ಬರೋರು ಭಾಷೆಗಳನ್ನ ತುಂಬಾ ಭಾಷೆಗಳನ್ನ ತಿಳ್ಕೊಂಡಿರ್ತಾರೆ. ದೇಶದ ಎಲ್ಲಾ ಜನರು ಒಂದು ಕಡೆ ಸೇರಿದಾಗ ಅವರವರ ಭಾಷೆನಲ್ಲಿ ಅವ್ರಿಗೆ ಅರ್ಥೈಸ್ತಾರೆ ಯಾವುದು ಸರಿ ಯಾವುದು ಸರಿಯಾದ ದಾರಿ ಅನ್ನೋದು. ಸತ್ ಪದವಿಗಳನ್ನ ಕೊಡ್ತಾರೆ ಅಂತ ತಿಳಿಸ್ತಾರೆ. ಎಲ್ಲಾ ಭಾಷೆಗಳಲ್ಲಿ ಜನರಿಗೆ ಅರ್ಥೈಸ್ತಾರೆ. ಬೊಮ್ಮನ ಲೆಕ್ಕವ ಒಂದು ಮಾಡಲಿಕ್ಕೆ ಬಂದಾನು ಬಸವಯ್ಯ, ವಸದಿಯಳು ಎಸೆಯ ಬೇಡಿರೋ ಧರ್ಮ. ಕರ್ಮಕ್ಕೆ ಕಡೆಗಾಲ ಧರ್ಮಕ್ಕೆ ಉಳಿಗಾಲ. ಕರ್ಮ ಅನ್ನೋದು ಕೊನೆ ಆಗುತ್ತೆ, ಧರ್ಮಕ್ಕೆ ಉಳಿಗಾಲ ಅನ್ನೋದು ಸಿಗುತ್ತೆ. ಮರ್ಮದ ಈ ನುಡಿಯು ಕೊಡೆಕಲ್ಲ ಬಸವಣ್ಣ ಹೇಳಿದನು, ಉಸಿಯೆಂದು ಹಲ್ಲು ಕಿಸಿದರೆ ಒಸೆದು ಬರುವು ದುರಿತಗಳು. ಇದೆಲ್ಲ ತಮಾಷೆಗೆ ಹೇಳ್ತಾ ಇದ್ದಾರೆ ಅಂತ ನೀವು ಹಲ್ಲು ನಗ್ತಾ ನಗ್ತಾ ಕೇರ್ಲೆಸ್ ಮಾಡಿದ್ರೆ ಕಷ್ಟಗಳು ಯಾವ ಮಟ್ಟಕ್ಕೆ ಬರುತ್ತೆ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಅಂಥ ದಿನಗಳು ಬರುತ್ತೆ, ತಿಳ್ಕೊಳ್ಳಿ ಅಂತ ಇವರು ವಚನಗಳಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟು ಪಕ್ಕ ಆಕ್ಯುರೇಟ್ ಆಗಿ ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಅದರಲ್ಲೂ ಇವರು ಕೂಡ ಕಲ್ಕಿ ಅವತಾರ, ಇಲ್ಲಿ ವಿಷ್ಣು ಅವತಾರ ಎಂಡಾಗೋದ್ರ ಬಗ್ಗೆ ತಿಳಿಸಿದ್ದಾರೆ.
ಇನ್ನು ಸಮುದ್ರದ ಮಟ್ಟ ಒಂದು ಲೆವೆಲ್ಗೆ ಬರುತ್ತೆ. ಯಾವಾಗ ಬರುತ್ತೆ ಅನ್ನೋ ದಿನಗಳನ್ನ ನಾವು ಕಾಯಬೇಕು. ಅದರಲ್ಲಿ ಇವರು ಮೆನ್ಷನ್ ಮಾಡಿದ್ರು, ಹಂಪಿ ಸರೌಂಡಿಂಗ್ ಅಲ್ಲಿ ಎಲ್ಲೋ ಒಂದು ಕಡೆ ತಿರುಪತಿಗಿಂತ ದೊಡ್ಡ ಮಟ್ಟದ ಒಂದು ಭಂಡಾರ ಇದೆ. ಆ ಭಂಡಾರದ ಬಾಗಿಲು ತೆಗಿಬೇಕು, ಅದರಿಂದ ಕೆಲವಷ್ಟು ವಿಷಯಗಳು ಆಚೆ ಬರಬೇಕು, ಆಗ ಇದೆಲ್ಲ ನಡೆಯುತ್ತೆ ಅಂತ ತಿಳಿಸ್ತಾರೆ. ಆ ಟೈಮ್ಗೆ ಬಸವಣ್ಣ ಬರ್ತಾರೆ ಅಂತ. ಅದು ಯಾವಾಗ ಆಗುತ್ತೆ ನಾವು ಕಾಯ್ತಾ ಇದ್ದೀವಿ. ಅಂತ ವಿಷಯಗಳನ್ನ ನಾವು ಕೂಡ ಅಧ್ಯಯನ ಮಾಡೋಣ. ನೀವು ಈಗ ಬಳ್ಳಾರಿ ಸರೌಂಡಿಂಗು, ಹಂಪಿ ಸರೌಂಡಿಂಗಲ್ಲಿರೋರು ಎಷ್ಟೋ ಜನ ಇದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತಾರೆ. ಅಂತ ವಿಷಯಗಳು ನಿಮಗೂ ಗೊತ್ತಾದರೆ ನಮಗೂ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿ. ನಾವು ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಅಧ್ಯಯನ ಮಾಡಿ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಪ್ರಳಯ ಆಗುತ್ತೆ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಆದರೆ ಯಾವಾಗ ಆಗುತ್ತೆ, ಯಾವ ಜಾಗ ಉಳಿಯುತ್ತೆ ಅನ್ನೋ ಅಧ್ಯಯನ ಮಾಡ್ತಾ ಇದ್ದೀವಿ. ಆ ಅಧ್ಯಯನಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, ಮತ್ತೆ ಸಿಗೋಣ. Good bye.